ಸ್ನೇಹಿತರೆ, ಕನ್ನಡದಲ್ಲಿ ಶಶಾಂಕ್ ಅವರ ನಿರ್ದೇಶನದಲ್ಲಿ ಮೊಗ್ಗಿನ ಮನಸ್ಸು ಚಿತ್ರ ಬಂದಿತ್ತು, ನೆನಪಿದೆಯಲ್ಲ? ಅದೇ ರೀತಿಯ ರಿಯಲ್ ಲೈಫ್ ಕತೆ ಇದು. ಹೌದು, 20 ವರ್ಷದ ವಿದ್ಯಾರ್ಥಿನಿಯೊಬ್ಬಳು 52 ವರ್ಷದ ಶಿಕ್ಷಕನನ್ನು ಪ್ರೀತಿಸಿದ್ದು ಮಾತ್ರವಲ್ಲ, ಅವರನ್ನೇ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ವಯಸ್ಸಿನ ಅಂತರದ ಮದುವೆಗಳು ಜಾಸ್ತಿಯಾಗುತ್ತಿವೆ. ಚಿಕ್ಕ ವಯಸ್ಸಿನ ಹುಡುಗಿ ಅಜ್ಜನ ವಯಸ್ಸಿನ ವ್ಯಕ್ತಿಯೊಂದಿಗೆ, ಚಿಕ್ಕ ವಯಸ್ಸಿನ ಹುಡುಗ ಅಜ್ಜಿಯ ವಯಸ್ಸಿನವರೊಂದಿಗೆ ಮದುವೆಯಾಗಿರುವ ಸಾಕಷ್ಟು ಸುದ್ದಿಗಳು ವರದಿಯಾಗುತ್ತಿವೆ. ಇದು ಕೂಡ ಅಂಥದ್ದೇ ಒಂದು ಕತೆ. ಸೇಮ್ ಟು ಸೇಮ್ ಕನ್ನಡದ ಮೊಗ್ಗಿನ ಮನಸ್ಸು ಚಿತ್ರದ ಕತೆ. ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ರಾಧಿಕಾ ಪಂಡಿತನ ಶಿಕ್ಷಕನಾಗಿದ್ದ ರಾಜೇಶ್ ನಟರಂಗಗೆ ಲವ್ ಲೆಟರ್ ನೀಡ್ತಾರೆ. ಆದರೆ ಶಿಕ್ಷಕ ಪಾತ್ರದಲ್ಲಿದ್ದ ರಾಜೇಶ್ ನಟರಂಗ ಹೇಳುವ ಮಾತುಗಳು ಆಕೆಗೆ ತಾಕಿ ಬದಲಾಗುವುದು ನಂತರದ ಕತೆ. ಆದರೆ ಇಲ್ಲಿ ಹಾಗಾಗಿಲ್ಲ. 20 ವರ್ಷದ ವಿದ್ಯಾರ್ಥಿನಿ 52 ವರ್ಷದ ಶಿಕ್ಷಕನನ್ನು ಪ್ರೀತಿ ಮಾಡಿದ್ದಾರೆ. ಬಳಿಕ ಇಬ್ಬರು ವಿವಾಹವಾಗಿದ್ದು ಸುಖ ಸಂಸಾರ ನಡೆಸುತ್ತಿದ್ದಾರೆ. 52 ವರ್ಷದ ಶಿಕ್ಷಕ ಹಾಗೂ 20 ವರ್ಷದ ವಿದ್ಯಾರ್ಥಿನಿಯ ಲವ್ ಮ್ಯಾರೇಜ್ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದೆ. ಇನ್ನು ಶಿಕ್ಷಕನ ಲುಕ್ ಹಾಗೂ ವ್ಯಕ್ತಿತ್ವ ನನಗೆ ಬಹಳ ಇಷ್ಟವಾಗಿತ್ತು. ಕೊನೆಗೆ ಇದೇ ಪ್ರೀತಿಗೆ ತಿರುಗಿತು. 32 ವರ್ಷಗಳ ಅಂತರ ನಮ್ಮ ನಡುವೆ ಇದ್ದ ಕಾರಣ ನಮ್ಮ ಸಂಬಂಧಿಗಳು ಈ ಮದುವೆಗೆ ಒಪ್ಪಿರಲಿಲ್ಲ. ಕೊನೆಗೆ ಅವರೇ ತೀರ್ಮಾನ ಮಾಡಿ ಮದುವೆಯಾಗಲು ತೀರ್ಮಾನಿಸಿದ್ದರು. ಈ ಕಥೆಯು ಪಾಕಿಸ್ತಾನಿ ದಂಪತಿಗಳ ಕುರಿತಾಗಿದೆ.